ಎಲೆ ಇದ್ಯಾಕ್ ಪುಟ್ರಂಗಜ್ಜಿ ಇನ್ನು ಹೊಲ್ಟಿಲ್ಲ, ಹಿಂಗೆ ಕುಕ್ಕಂಡಿದ್ಯಾ? ಯಾಕೆ ಹೇಳಿಲ್ವೇ ನಿಮ್ಗವ್ರು? ಅಯ್ಯ, ಇನ್ನೆಲ್ಗ್ ಹೋಗನೆ ಅಮ್ಮಣ್ಣಿ ಕೂಕಂದನ? ಆ ಯಾಕೆ ಅಮ್ಮಣ್ಣಿ, ಯಾವ್ದಾರ ಫಂಕ್ಷನ್ ಗಿಂಕ್ಷನ್ ಐತೆ ನಿನಗೆ? ನಮ್ಮಂತಕ್ಕೆ ಬಂದು ಯಾರೋ ಏನ್ಕೋ ಕರ್ದಿಲ್ಲಮ್ಮ, ನಿನ್ಯಾರನ್ನ ಕರ್ದೇವ್ರೇನೆ? ಅಲ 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 ಅಲ, ನಿಮ್ಮನ್ ಕರಿದಂಗ ಇದ್ದಾಳೆ ರಾಜಮ್ಮ. ಏ, ರಾಜಮ್ಮನ ಮೊಮ್ಮಗೊಂದು ನಾಮಕರಣ ಅಲ್ವೇ ಇವತ್ತು? ಹನ್ನೊಂದು ಗಂಟೆಗೆ ಏನಾರ ನಾಮಕರಣ ಮಾಡ್ತೀವಿ ಬರ್ರಿ ಅಂತಾನ ಊರ್ ತುಂಬಾ ಹೇಳ್ಕೊಂಡು ಹೋಗ್ಯವಳೆ. ಹಂಗಾರೆ ನಿಮ್ಮ ಅಂತಕ್ ಬಂದಿಲ್ವೇ? ಏ, ಬಂದ್ ಹೇಳಿರ್ತಾಳೆ ಹೇಳು. ಆ, ನೀನೆಲ್ಲ ಮಂತಾಗಿರಲ್ಲ, ನಿಮ್ಮ ಅಮ್ಮಣ್ಣಿ ಸುಶೀಲಮ್ಮ ಇರ್ತೈತೆ, ಅವಳ ಹೇಳೋ ಇರ್ತಾಳೆ. ನಿನಗ್ ಗೊತ್ತಿಲ್ಲ ಅಂತ ಅಂದ್ರೆ ಕರೆದ್ ಕೇಳೋನ್ಸಲಿನ. ನಾನು ಹೊಲ್ಟಿದ್ನಮ್ಮ, ನೀನೇನ ಬತ್ತೀಯೇನೋ ಅಂತ ಕೇಳೋಣ ಅಂತ ಮಾಡ್ದೆ. ಇಲ್ ಕಡೆ ಸವಿತಮ್ಮ, ದೇವ್ರ ಸತ್ವಾಗಲೂ ನನಗ್ ಗೊತ್ತಿಲ್ಲ, ಯಾರ ರಾಜಮ್ಮನು ಬಂದವಳೋ ಏನ್ ಕತಿಯ ಗೊತ್ತಿಲ್ಲ. ತಡಿ, ನಮ್ ಸುಶೀಲಮ್ಮನ್ ಕರಿತೀನಿ. ಅಮ್ಮಣೇ, ಏ ಸುಶೀಲಮ್ಮ, ಅಮ್ಮಣೇ ಬಾಯಿಲೆ. ಯಾಕತೆ ಕರೆದಿದ್ದು? ಅಮ್ಮಣಿ ಸುಶೀಲಮ್ಮ, ಆ, ನೆನ್ನೆದಿಂದ ಇವತ್ತು ಎದ್ದಾಗಲನ ರಾಜಮ್ಮ ಬಂದಿದ್ಲೆ ನಮ್ಮ ಅಂತಕ್ಕೆ ನಾಮಕರಣ ಕೇಳಕ್ಕೆ? ಉಕಣತೆ ಬಂದಿತ್ತು ರಾಜಕಯ್ಯ. ನೀನು ಹೊಲ್ತಕ್ ಒಯ್ದೋ ನೀರ್ ಕಡೆಕೇನೋ ಒಯ್ದ ಅನ್ಸುತ್ತೆ, ಅವಾಗ ಬಂದಿತ್ತು. ಆ, ಅಮಣೆ ಒಳ್ರಮಣೆ ನಾಮಕರಣಕ್ಕೆ ಆ, ನಿಮ್ಮ ಅತ್ತ ಬಂದಾಗ್ಲೂ ಹೇಳು ನಾಮಕರಣಕ್ಕೆ ಒಳ್ಡಕ್ಕೆ ಅಂತ ಅಂತು. ನಾನು ಅಲ್ಗೋನು ಎಲ್ಗಕ್ಕ ಎಲ್ಲಕ್ಕ ನಾಮಕರಣ ಶಿರದಾಗ ಏನನ ಛತ್ರದಾಗ ಏನನ ಮಾಡ್ತೀರಿ ಅಂತ ಕೇಳಿದೆ. ಏ ಇಲ್ ಕಣೆ ಅಮ್ಮಣ್ಣಿ, ತಲೆ ಕೂದಲು ನಾಮಕರಣ ಎರಡು ಒಂದೇ ಸಲ ಅಲ್ವೇ, ಅದಕ್ಕೆ ನಾವಲ್ಲಿ ನಮ್ಮ ಕೋಡಿಹಳ್ಳಿಯಾಗ ಮಾಡ್ತೀವಿ, ಒಂದು ಮೂರ್ನಾಲ್ಕು ಕುರಿ ಕಡ್ದಿದ್ದೀವಿ, ನಿಮ್ಮ ನಿಮ್ಮ ಪುಟ್ರಂಗಜ್ಜಿಗೂ ಹೇಳು, ಆ, ಹಂಗೆ ನೀನು ಬಾ, ನಿಮ್ಮ ಮಂಜುಡ್ಗುನು ಕರ್ಕಂಬ, ಗಂಡಸ್ರು ಇಬ್ರು ಬೇಕಾರೆ ಆಮೇಲೆ ಬ ಮಧ್ಯದ ಮೇಲೆ ಬಂದು ಉಂಡೋಗ್ತಾರೆ ಅಂತಾನ ಹಂಗಂತು ರಾಜಮ್ಮ. ನೀನು ಇರಲಿಲ್ಲ, ಅದಕ್ಕೆ ನಾನು ನಿನ್ ಬಂದ್ಮೇಲೆ ಹೇಳೋಣ ಅಂತ ಸುಮ್ಮನೆ ಅದೇ ಈಗ ಮರ್ತಿದ್ದೆ. ಯಾರು ಸವಿತಕ್ಕ ಹೇಳ್ತೆ ಹಂಗಂತಾನೆ? ಹ್ಞೂ, ಈಗ ಬಂದು ಸವಿತಮ್ಮಂಗ ಅಂತಾಳೆ, ನನಗೆ ಅತ್ತಿಕ ಗೊತ್ತಿಲ್ಲ, ಮಕ ಗೊತ್ತಿಲ್ಲ, ಯಾವ ರಾಜಮ್ಮ ಯಾವ ನಾಮಕರಣ ಅಂತ ಕೇಳ್ತಿದ್ದೆ. ಅದಕ್ಕೆ ಅಲ್ಗು ಸವಿತಮ್ಮ ಅಲ್ಲ ಅಲ್ಲ ಜೈ ಪುಟ್ರಂಗಜ್ಜಿ ನಿಮ್ಗೆ ಹೇಳ್ದಂಗೆ ಇರ್ತಾಳೆ ರಾಜಮ್ಮ, ವರ್ಲ್ಡ್ ಹೋಗೋಣ ಅಂತಂದ್ಲು. ಆ, ತಡಿ ನಮ್ಮ ಅಮ್ಮಣ್ಣಿ ಕೇಳಿರ್ ಗೊತ್ತಾಕೈತೆ ಅಂದು ನೀನ್ ಕರೆದಿದ್ದ ಅದಕ್ಕೇನ. ಹ್ಞೂ, ಹಂಗ ರಾಜಮ್ಮ ಬಂದಿದ್ಲ ಮಂತಕ್ಕಿ? ಹ್ಞೂ ಹ್ಞೂ ಬಂದಿತ್ತವ ಅಕ್ಕಯ್ಯ, ಹೋಗಂಗಿದ್ರೆ ಹೊಲ್ಟು ಹೋಗು. ಹಾ ಅಮ್ಮಣಿ, ನೀನೊಳ್ಳೆ ಚಂದ ಕೇಳ್ಚಕಣೆ, ಅದೇಂಗ ಗಾದಿ ಹೇಳ್ತಾರಲ್ಲ ಹಂಗಾತು. ನನ್ ಕೈಲಿ ಹೋಗಕ್ಕಾಕೈತೇನೆ, ಎದ್ರು ಕುಕ್ಕಮ್ಮಕ್ಕಾಗಲ್ಲ, ಕುಕ್ಕೊಂಡ್ರು ನಿಂತ್ಕೊಂಬಕ್ಕಾಗಲ್ಲ. ಆ, ಬೇಕಾರೆ ಮಂತಾಗ ನಾನು ಇರ್ತೀನಿ, ನೀನೇ ಹೋಗ್ ಬರ್ತಾಯಿ. ಒಮ್ಮಣ್ಣ ಬೈಕಂತಾಳ ರಾಜಮ್ಮ, ಆ, ನೀನೇ ಹೋಗ್ ಬಾ. ಸವಿತಕಯ್ಯ ನೀನ್ ಹೋಗ್ತೀನಣಿ? ಹ್ಞೂ, ಏನ್ ಮಾಡ್ಯಾವ್ರಿ? ಬಸ್ ಮಾಡ್ಯಾವ್ರೋ, ಟೆಂಪ ಮಾಡ್ಯಾವ್ರೋ, ಟ್ಯಾಕ್ಟ್ರಾಗ ಹೋಗೋದು? ಏ ಅಮ್ಮಣಿ, ಅವ್ನ್ ಶಿವಂದು ಲೇಲ್ಯಾಂಡ್ ಮಾಡ್ಯಾವ್ರಂತೆ, ಲೇಲ್ಯಾಂಡ್. ಹ್ಞೂ, ಆಟ ಲಗೇಜ್ ಆಟ, ಅದ್ರಾಗ ಹೋಗೋದು. ಯಾಕ ಯಾಕಣೆ ಅದ್ರಾಗ ಹೆಂಗಣೆ ಹೋಗೋದು? ಆಟದಾಗ ಕೂಕೊಂಡು ಕುಲುಕ್ತೈತಿ. ಹಾ, ಗುಂಡಿ ಗುದ್ರ ಯಾತನ ಸಿಕ್ಕಿಬಿಟ್ರೆ ಏನಿಲ್ಲ, ದಡ್ಡ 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 ಅಂತೈತಿ. ಹ್ಞೂ, ಆ, ಮೈ ಕೈ ಎಲ್ಲ ಯಾತ್ಕು ಬರ್ದಂಗ ಆಕ್ಕವಿ. ಅದ್ರಾಗ ಹೆಂಗಣೆ ಹೋಗೋದು? ಸುಮ್ಮನೆ ಬಸ್ಗೆ ಹೋಗನೆ. ನೀ ಸರಿಯಾದ ಕಣೆ ಸುಶೀಲಮ್ಮ. ಹಾ, ಅವ್ರೇನ ಇದನ್ ಮಾಡ್ಯಾವ್ರೆ, ಆಟ ಮಾಡ್ಯಾವ್ರೆ ಅಂದ್ರೆ ತಿರುಗ್ ನಾವು ಶಿರಾಕ್ ಹೋಗಿ ಅಲ್ಲಿಂದ ಮಾಗಾಡ್ಕೊಂಡು ಪರ್ದಾಡ್ಕೊಂಡು ಹೋಗಕ್ಕಾಕೈತೆ ನೋಡಿ. ಕೂಲಿ ಕೆಂಡ ಪಾಲಿ ಕೆಂಡ ನಿಧಾನಕ್ಕೆ ಹೋಗ್ಕರಿ. ಏನಂದ್ರೆ ಅಮ್ಮಣಿ ಸುಶೀಲಮ್ಮ, ಆ ಕುರಿ ಹಾಕ್ಯಂಬುದು, ಆ ಪಾತ್ರೆ ಸಾಮಾನು, ಸ್ಟೌವು, ಸಿಲಿಂಡ್ರು ಅವೆಲ್ಲ ಹಾಕ್ಯಂತಾರಂತ ಕಣಿ. ಹ್ಞೂ ಅದೆಲ್ಲ ಹೆಂಗ ಎಲ್ಲ ಕರಸ್ಪಡಿ ಮಾಡ್ಕೊಂಡದ ಶೆಂದೆ ಕುಕ್ಕೊಂಡು ಹೆಂಗ್ ಹೋಗೋದ ಹೋಗತ್ತ. ನಾನು ಅಲ್ಗುನು ರಾಜಮ್ಗೆ ಹೇಳ್ದೆ, ಅಣೇ ರಾಜಮ್ಮ, ಟ್ಯಾಕ್ರೆ ಪಾತ್ರೆ ಕಾಯ್ಕೊಂಡು ಹೋಗ್ರಣೆ, ಕುರಿನೂ ಅಷ್ಟವು ಪಾತ್ರೆ ಸಾಮಾನು ಎಲ್ಲನ ಜನ ಜನಗಳೆಲ್ಲ ಒಂದ್ರಾಗ ಬತ್ತಾರ ಆಟದಾಗ ಎಂತಂದೆ. ಯಾಕ ನಾವು ಕರ್ದ್ವಿ ಕಣೆ ಯಾಕ ಟ್ಯಾಕ್ರೆನ ಯಾವ ಸಿಗ್ಲಿಲ್ಲ, ಅದಕ್ಕೆ ಎಲ್ಲ ಒಂದ್ರಕ್ಕೆ ಹಾಕೊಂಡು ಹೋಗ್ತಾ ಇದೀವಿ ಅಂತಂದ್ರು. ಹ್ಮ್ ಬರೀ ಹೆಂಗುಸ್ರ ಅಷ್ಟೇ ಇದ್ರಾಗ ಹೋಗೋದು ಟ್ಯಾ ಇದ್ರಾಗೆ ಆ ಅಶೋಕ ಲೇಲ್ಯಾಂಡ್ ಆಗಿ. ಹ್ಮ್ ಆ ಇನ್ನು ಇದ್ದಾರೆಲ್ಲ ಮಿಕ್ಕದಾರೆಲ್ಲ ಗಂಡಸ್ರು ಪಂಡಸ್ರು ಅವರು ಮಧ್ಯಾಹ್ನ ಮೇಲೆ ಬರ್ತಾರ ಉಂಬಕ್ಕೆ. ಆ ಈಗ ನೀನು ಬತ್ತೀಯ ಹೋಗೋಣ.
ಅದೇ ನಾನು ಅಡುಗೆ ಪಡುಗೆ ಮಾಡಿಕ್ಕಿ ಬರ್ಬೇಕಮ್ಮ. ಹುಡುಗರು ಪಡುಗರು ಉಂಬಕ್ ಪಂಬಕ್ ಇಕ್ಕಿ ನಮ್ಮ ಯಪ್ಪೆತ್ಲ ಓಯವ್ನಿ ಅವರೆಲ್ಲ ಬಂದ್ಮೇಲೆ ಬರ್ತೀನಿ.
ಹಾ ನೀನ್ ಪನ್ವಾರ ಮಾಡ್ಕೊಂಡು ಆ ಬದುಕ್ ಮಾಡ್ತೀನಿ ಈ ಬದುಕ್ ಮಾಡ್ತೀನಿ, ನಮ್ಮ ಯಪ್ಪಗುಂಬಕ್ಕಿಕ್ತೀನಿ ನಮ್ಮ ಹುಡುಗುಂಬಕ್ಕಿಕ್ತೀನಿ ಅಂತ ಬರುವಾಗ ಆಟ ಬಿಟ್ಟು ಅದೇ ಹೋಗಿರ್ತೈತಿ ನಿನ್ನ. ನಿಮ್ಮ ಅತ್ತಿಗೆವಳು ಆ ಪುಟ್ರಂಗಜ್ಜಿಗೆ ಅಜಯ್ ಅಡ್ಗೆ ಅದೇ ಅಡ್ಗೆ ಮಾಡಿ ಇವತ್ತೊಂದಿನ ಎಲ್ಲರಿಗೂ ಉಂಬಕ್ಕಿಕ್ಕೊಂತಾನೆ.
ಏನತ್ತೆ ಇವತ್ತೊಂದಿನ ನೋಡ್ಕಂಚ ಮಂತಾಗಿ
ನೋಡ್ಕೊಂತೀನಿ ಹೋಗಮ್ಮ. ಅಲ್ಲ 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 ಅಲ್ಲ, ಅದು ನೀ ಹೇಳ್ಬೇಕೆ, ನನಗೆ ಗೊತ್ತಾಗಲ್ವೇ? ನೋಡ್ಕೊಂತೀನಿ ಹೋಗು. ಆ ಒಲ್ಟು ಸವಿತಮ್ಮ ನೀನು ಬೈವಾಗ ಹೋಗ್ ಬರ್ರಿ, ನನ್ನ ಕೈಲಿ ಬರೋಕ್ಕಾಗಲ್ಲ. ಬೇಕಾದ್ರೆ ನಿಮ್ಮ ಮಾಮ್ಗೂ ಸೀನಪ್ಪಗೂ ಹೇಳ್ತೀನಿ, ಮಧ್ಯಾಹ್ನದಾಗ ಬಂದು ಉಂಡು ಬರ್ತಾರೆ, ನಾನು ಬರೋಕ್ಕಾಗಲ್ಲ ಕಣಮ್ಮ, ಹೋಗ್ ಬಾ.
ಅಲ್ ಕಣತೆ, ಈಗ ನಾಮಕರಣ ಮಂಡೆ ಅಂತಾರೆ, ಬರೇ ಕೈಯಾಗ ಹೋಗೋದು ಯಾತನ ಕೈಯಾಗ ಹಿಡ್ಕೊಂಡು ಹೋಗೋದು. ನಮ್ಮ ಹುಡುಗದು ನಾಮಕರಣ ಮಂಡೆಗೆ ರಾಜಮ್ಮನ ಐನೂರು ರೂಪಾಯಿ ದುಡ್ಡು ಕೊಟ್ಟಿದ್ಲಂತೆ, ನಮ್ಮ ಮದುವೆಗೆ ನಿನಗೇನೋ ಒಂದು ಸೀರೆ ಉಡ್ಸಿದ್ಲಂತೆ. ಹೆಂಗ್ ಮಾಡೋಣ ಇವಾಗ? ಒಂದು ಐನೂರು ರೂಪಾಯಿ ದುಡ್ಡು ಕೊಟ್ಟು ಬರೋಣ ಸುಮ್ಮನೆ, ಇಲ್ಲಾಂದ್ರೆ ಎಂಥದನ ಒಂದು ಸೀರೆ ತಗೊಂಡೋಗನೆ ಮಂತಾಗಿರೋದನ್ನ.
ಅಮ್ಮಣ್ಣಿ ಸುಶೀಲಮ್ಮ, ಒಂದ್ ಕೆಲಸ ಮಾಡು, ಐನೂರು ರೂಪಾಯಿನ ಕೊಟ್ಟು ಬಾ. ಹ್ಞೂ ಮುಯ್ಯಿಕ್ ಬಾ ಸುಮ್ಮನೆ. ಈ ಸೀರೆ ಪಾರೆ ಕೊಟ್ರೆ ನಾವು ಕೊಟ್ಟಿಂದ ತಕೊಂಡೋಗಿ ಬೇರೆ ಯಾರಿಗನ ಕೊಡ್ತಾರೆ. ಈ ದುಡ್ಡು ಕೊಟ್ರೆ ಯಾತ್ಕನ ಬಾಳ್ಕಿಗನ ಬತ್ತೈತೆ ಅವ್ರಿಗೆ. ಹ್ಞೂ ಉಪ್ಪ ಮೆಣಸಿನ್ಕಾಯ ಹಾ ಯಾತನ ಖರ್ಚು ಮಾಡಿದ ತಾಮಕ್ ಹಾಕೈತೆ. ತಿರುಗಿ ನೀನು ಸೀರೆ ಪಾರೆ ಕೊಡಕ್ ಹೋಗ್ಬೇಡ. ನಮ್ಮ ಮನೆಗಿರೋ ಸೀರೆ ಅಂತವ ಮಣ್ಣಿ ಹಳೇವು, ಯಾರನ್ನ ತಿಗುದ್ ಮ್ಯಾಕ ಹಾಕ ಅಂತವಲ್ಲ ನಮ್ಮ ಮನೆಗಿರೋದು ತೀರಾ ಹಳೇವು, ಅವನ್ನೇನು ಕೊಡಕ್ ಹೋಗ್ಕೆ ಬೈಕಂತಾಳ ರಾಜಮ್ಮ. ಒಂದ್ ಐದು ರೂಪಾಯಿ ದುಡ್ಡು ಕೊಟ್ಪ ಸುಮ್ಮನೆ ಮುಯ್ಯ. ಹೆಂಗ ಕವರ್ನ ಕಿಕ್ಕಿ ಆ ಪುಟ್ರಂಗಮ್ಮ, ಆ ಇಲ್ಲಾಂದ್ರೆ ಸುಮ್ಮನೆ ನಿನ್ನ ಹೆಸರೇ ಬರ್ದ್ ಬಾ, ಸುಶೀಲಮ್ಮ ಮತ್ತು ಕುಟುಂಬದವರು ಅಂತಾನೆ. ಇಲ್ಲಾಂದ್ರೆ ಸೀನಪ್ಪ ಸುಶೀಲಮ್ಮ ಅಂತ ಬರ್ದು ಕವರ್ನ ಕಿಕ್ಕಿ ಈಗ ಮುಯ್ ಕೊಟ್ಟು ಬಾ. ಹಾ ಇನ್ನೊಂದು ಸೀನಪ್ಪನು ಬತ್ತಾನೆ, ಅವನ ಕೈಗಾನ ಕೊಡು, ಇಲ್ಲ ನೀನನ್ನ ಕೊಡು. ಆ, ಸೀರೆ ಪರೆ ಏನ್ ಕೊಡಕ್ ಹೋಗ್ಬೇಡ, ಐನೂರು ರೂಪಾಯಿ ದುಡ್ಡು ಕೊಟ್ಬಾ ಸುಮ್ಮನೆ ಮುಯ್ಯ.
ಆತ್ ಕಣತೆ ಹಂಗಾರೆ. ಅದೇ ಆ ಟ್ರಂಕ್ನಾಗಿರೋದೇ ತಗೊಂಡೋಗನೆ, ನೀನು ಅವತ್ತು ಕೊಟ್ಟಿದ್ದಲ್ಲ ಐನೂರು ರೂಪಾಯಿ, ಅದನ್ನೇ ತಗೊಂಡೋಗ್ತೀನಿ.
ಹ್ಞೂ ಹ್ಞೂ ಅದನ್ನೇ ತಾಂಡೋಗಿ ಅಮ್ಮಣ್ಣಿ, ಇನ್ಯಾದ ಈ ದುಡ್ಡು ತಾಂಡೋಗಿ ಅದೇ ಆ ಐನೂರು ರೂಪಾಯಿನ ತಾಂಡೋಗಿ ಕೊಟ್ಟು ಬಾ.
ಯಾಕ ಸವಿತಾ ಕಯ್ಯೋ, ನೀನವು ಆ ವಾಲೆ ಇದಾವಲ್ಲ ಒಂದ್ ಜೊತೆ, ಆ ವಾಲೆ ಕೊಡಣೆ ಇಲ್ಲಿಗೆ ನಾಮಕರಣಕ್ಕೆ ಇಕ್ಕೊಂಡೋಗಿ ಆಮೇಲೆ ತಂದ್ಕೊಂಡು ಕೊಡ್ತೀನಿ. ಆ ಒಂದ್ ಜೊತೆ ವಾಲೆ ಕೊಡು. ನನ್ನ ವಿದ್ವು ಅವು ಯಾಕ ಎಲ್ಲ ಕೊಂಡಿ ಮುರ್ಕಣಂಗಾಗಿ ಇಕ್ಕೆಮಕ್ ಬರಲ್ಲ, ಬರೀ ಕಿವಿಗೆ ಹೆಂಗ್ ಹೋಗೋದು ಅಂತ ಕೇಳ್ತಾ ಇದ್ದೀನಿ. ಕೊಡ್ಚೆ ವಾಲೆನ.
ಅಲೇ ಅಮಣಿ, ಸುಶೀಲಮ್ಮ, ನಾನ್ ಇಕ್ಕೊಂಡೆ ಮುರಿ ಮಾಡೋಣ ಅವನ್ನ ಕೊಡ್ತೀನಿ ಬಾರಿ. ಆ ನಂತ ಎರಡು ಜೊತೆ ಇದಾವೆ, ನೀನು ಜೊತೆ ಇಕ್ಕೆಮ್ಮಿಂತೆ ನಾನೊಂದ್ ಜೊತೆ ಇಕ್ಕೆಂತೀನಿ, ಬಾ ಕೊಡ್ತೀನಿ ಬಾ. ಅಮಣಿ, ಏ ಸುಶೀಲಮ್ಮ ಬಾ ಇಲ್ಲಿ.
ಯಾಕತಿ?
ಆ ಕಡೆ ಅಮ್ಮಣಿ, ಯಾಕೆ ವಾಲೆ ಕೊಂಡಿ ಮುರಿದು ಹೋಗ್ಯವೆ, ಮನುಷ್ಯನಕ್ಕಿದ್ವೆಲ್ಲ ಅಮ್ಮಣ್ಣಿ?
ಯಾ ಇದ್ಯಾಕತಿ ಹಿಂಗಂತಿದ್ಯಾ? ಯಾಕೆ ನಿನಗೆ ಗೊತ್ತಿಲ್ವೇ? ಮೊನ್ನೆ ಆ ಹುಡುಗ ಚೆನ್ನಾಗಿಲ್ದಾಗ ಅದೇ ಸೀನಪ್ಪ ಗಾಡಿಗೆ ಬಿದ್ದಾಗ ಆ ವಾಲೆ ಅಡ ಇಕ್ ಬಂದಿರೋದು ನಿನಗೆ ಗೊತ್ತಿಲ್ವೇ? ನಾನು ಸವಿತಾ ಮುಂತ ಹೆಂಗಂಗ್ ಅಂಬೋದು ಅಂತಾನ, ಅಡ ಇಕ್ಕೆವ್ರೆ ಅಂತ ಹೆಂಗಂಬೋದು ಅಂತಾನ, ಕೊಂಡಿ ಮುರಿದೇವೆ ಅಂತ ಅಂದೆ. ಹ್ಞೂ, ಅಡ ಇಕ್ಕೆವ್ರು ಬ್ಯಾಂಕ್ನಾಗೆ ಯಾಕೆ ನಿನಗೆ ಗೊತ್ತಿಲ್ವೇ ಅದು?
ಅಡ ಇಕ್ಕವ್ರೆ ಯಾರು ನಿಮ್ಮ ಮಾಮಿಕ್ಕಿನ ಸೀನಪ್ಪಿಕ್ಕಿನ? ನನಗೆ ಹೇಳಿಲ್ವಲ್ಲ ಅಮ್ಮಣ್ಣಿ ಅಡ ಇಕ್ಕಿರೋದ್ನ?
ಯಾ ಪೂಟ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಮಾಮ್ನೆ ತಗೊಂಡೋಗಿ ಕೆನರಾ ಬ್ಯಾಂಕ್ನಾಗ ಅಡ ಇಕ್ ಬಂದೈತಿ. ನಿನಗೆ ಹೇಳ್ತೀನಿ ಅಂತ ಹೇಳಿತ್ತಮ್ಮ, ಹಂಗಾರೆ ಹೇಳಿಲ್ವೇ ನಿಂಗೆ?
ಹ್ಞೂ ಹೋಗ್ಲಿ ಬಿಡತ್ತ. ಆ ಸವಿತಮ್ಮಂತ ಹಂಗೆಲ್ಲ ಹೇಳಕ್ ಹೋಗ್ಬೇಡ, ಅಡ ಇಕ್ಕವ್ರೆ ಅಂತ ತಿರ್ಗಾ ಆಡ್ಕೊಂತಾಳೆ. ಹೋಗ ಹಂಗೇನ ಹಾ ಹಂಗೆ ಅಂತ ಕೊಂಡು ಮುರಿದೈತಿ, ಅದು ಮುರಿದೈತಿ, ಇದು ಮುರಿದೈತಿ ಅಂತ ಹೇಳಿ ಏನೋ ಕತೆ ಹಾಕೋಗೋಗಿ. ಏ ಅಮ್ಮಣ್ಣಿ ಸುಶೀಲಮ್ಮ, ಏ ರಪ್ಪ ಹೊಲ್ಟು ಬಾರೇ, ನಾನು ಮಂತಕ್ ಹೋಗಿರ್ತೀನಿ, ಆ ನೀವು ಹೊಲ್ಟು ಅಲ್ಲೇ ನಮ್ಮಂತಕ್ಕೆ ಬಾ ಹೋಗೋಣ.
ಹ್ಞೂ ಹ್ಞೂ ಸರ್ಕಣಕ್ಕಾತು ಸವಿತಕ್ಕಯ್ಯ, ನೀನ್ ಮಂತಕ್ಕೆ ಹೋಗಿರು, ನಾನು ಹೊಲ್ಟು ಬರ್ತೀನಿ.
ಅಮ್ಮಣಿ, ಏ ಸುಶೀಲಮ್ಮ, ಎಲ್ಲೆ ಸೀನಪ್ಪೆಲ್ಲೇ ಕಾಣ್ತಿಲ್ಲ, ಎತ್ತೋಗ್ಯವನೇ?
ಎಲೆ ಎತ್ತೋ ಎತ್ತಕಣತೆ ನನಗೆ ಗೊತ್ತಿಲ್ಲ. ಆ ಯಪ್ಪೆ ನನಗೆ ಹೇಳ್ತೈತೆ ಇಲ್ಲಿಗೆ ಹೋಗ್ತೀನಿ ಇಲ್ಲಿಗೆ ಬರ್ತೀನಿ ಅಂತಾನ. ಎದ್ದಾಗ ಗೌಡ್ರು ಕರಿತಿದ್ರಮ್ಮ ಬಂದು, ಸೀನಪ್ಪ ಸೀನಪ್ಪ ಬಾರ್ಲ ಹೋಗೋಣ ಅಂತಾನ. ಏನ್ ಗೌಡ್ರ ಜೊತೆ ಎತ್ತ ಇವನ ಏನೋ ಯಪ್ಪ ಗೊತ್ತಿಲ್ಲ.
ಓ ಹಂಗಾರ ಗೌಡ್ರ ಜೊತೆಗೆ ಹೋಯವನೇನು ಯಪ್ಪ
ಹೋಗಿದ್ದತ ಏನ? ಏನ್ ಲಸಿನಪ್ಪ ಈ ನನ್ನ ಮಗ ಬೋರಜ್ಜ ಇವೆರಡು ಮೂರು ದಿನನ ಕೈಗೆ ಸಿಕ್ತಿಲ್ಲ, ಎತ್ತ ಇವನೇ ನಿನಗೆ ಗೊತ್ತೇ ಅನ್ಲ? ನಮ್ಮ ತಾಯಿಣಿಗೂ ನನಗೆ ಗೊತ್ತಿಲ್ಲ ಗೌಡ್ರೆ, ನನಗೆ ಗೊತ್ತಿಲ್ಲ. ಆದ್ರೆ ಯಾಕೋ ಈ ವಾರದಿಂದ ಅವನು ನೋಡ್ತಾ ಇದ್ದೀನಿ ಬೋರಜ್ಜನ, ಒಂಥರ ಏನೋ ತಲೆ ಮೇಲೆ ಕುಕಂಡೆ ಐತಿ ಎಂಬುದ್ರಂಗೆ ಮಂಕ್ ಬಡ್ದ ನಂಗಿರ್ತಾನೆ. ಹಾ, ಮಾತಾಡ್ಸಿರೋ ನೆಟ್ಟಗೂ ಮಾತಾಡಲ್ಲ, ಒಂಥರ ತಲೆ ಬೊಗ್ಗಿಸ್ಕೊಂಡು ಹೋಗ್ತಿರ್ತಾನೆ, ಸೊಪ್ಪಗಿರ್ತಾನೆ. ಏ ಏ ಏನು ಸಮಸ್ಯೆ ನಿನ್ಗೆ ಹೇಳ ಇಜ್ಜ ಅಂತಂದ್ರೂ ಹೇಳಲ್ಲ. ಏ ಯಾತು ಇಲ್ಲಿ ಬಿಡಲ್ಲ ಯಾತು ಇಲ್ಲಿ ಬಿಡಲ್ಲ ಅಂತಾನೆ ಹೊಲ್ತಕ್ಕೂ ಮಂತಕ್ಕೂ ಓಡಾಡ್ಕೊಂಡು ಇದ್ದಾನ ಅಜ್ಜ. ನಂತಗೂ ಸರಿಯಾಗಿ ಮಾತಾಡ್ತಿಲ್ಲ ಕಣ್ರಿ ಗೌಡ್ರೆ, ಯಾಕನ ಅವನು ಕರೆಸಿ ಒಂದ್ಸಲಿ ಮಾತಾಡ್ಬೇಕು, ಏನು ಸಮಸ್ಯೆ ಅಂತ.
ಹಂಗಾರ ಹಂಗೇನು ಏನೇ ಇದ್ರು ಬಂದಂತ ಹೇಳ್ಕಮ್ಮನಲ್ಲ ಗೌಡ್ರೆ, ಹಂಗೈತೆ ಹಿಂಗೈತೆ, ಮನೆ ಪರಿಸ್ಥಿತಿ ಹಂಗೈತೆ ಹಿಂಗೈತೆ, ಹಾ ಸಮಸ್ಯೆಗಳು ಇದಾವೆ ನನಗೆ, ಹಂಗೆ ಹಿಂಗೆ ಅಂತ ಬಂದು ನಂತ ಹೇಳ್ಕಮ್ಮನು ಏನೇ ಇದ್ರು. ಇವಾಗ ಈ ನಡುವೆ ಯಾಕೋ ಬತ್ತನೂ ಇಲ್ಲ, ಮಾತಾಡಿಸ್ತಾನೂ ಇಲ್ಲ, ನಾನು ಏನೋ ಒಂದು ಇಲ್ಲ ಅವನ್ನ. ಹಾಂ ಯಾಕಿದ್ದತು ಈ ನನ್ನ ಬಗ್ಗೆ ನನ್ನ ಬೇಜಾರು ಆದೇನಲ್ಲ ನಮ್ಮ ಮ್ಯಾಲೆ?
ಬೇಜಾರು ನಮ್ಮ ಮೇಲೆಲ್ಲ ಯಾಕೆ ಬೇಜಾರಾಗ್ತಾನೆ ಗೌಡ್ರೆ ಅವನು? ಬೇಜಾರಾಗಂಥದ್ದು ನಾವೇನೂ ಮಾಡಿಲ್ಲ. ನನ್ನ ಪ್ರಕಾರ ಗೌಡ್ರೆ ಒಂದು ಮಾತು ಹೇಳ್ತೀನಿ, ಅವನು ಎಲ್ಲೋ ದುಡ್ಡಿನ ಇಕ್ಕಟ್ಟಿನಾಗ ಸಿಗಾಕ್ಕೊಂಬಿಟ್ಟೆ ಅವನು ನಮ್ಮ ಬೋರಾಜ. ಅದಕ್ಕೆ ಹೇಳೋಕ್ಕೂ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಿಲ್ಲ ಅವನ ಕೈಲಿ. ದುಡ್ಡಿನ ಇಕ್ಕಟ್ಟಿನಾಗ ಸಿಗಾಕ್ಕೊಂಬಿಟ್ಟು ಹಿಂಗೆ ಆಡ್ತಾ ಇದ್ದಾನೆ. ಒಂದ್ಸಲಿ ಕರೆಸಿ ಮಾತಾಡ್ಬೇಕು ಗೌಡ್ರೆ ಅವನು ಬೋರಾಜ ಅಂತ ಪಾಪ. ಹಾಂ, ಈಗ ಒಂದು ಕೆಲಸ ಮಾಡ್ರ, ಈಗ ಹೋಗ್ಬಿಟ್ಟು ಮಾತಾಡಿಸ್ಕೊಂಬರೋಣ. ಇಲ್ಲಾಂದರೆ ಅವನು ರಾಜಮ್ಮನ ಮೊಮ್ಮಗೊಂದು ತಲೆ ಕೂದಲು ಮಂಡೆ ಐತಿ, ಕರ್ಕೊಂಡು ಹೋಗೋಣ ಅಲ್ಲಿ. ಹೆಂಗೋ ಬಾಡು ಇಟ್ಟೈತೆ, ಒಂದು ಮೂರು ಕುರಿಯನ್ನ ಕಡ್ದವ್ರಂತ ಅಲ್ಲಿ ಕೋಡಿಹಳ್ಳಿಗೆ, ಅಲ್ಲಿಗೆ ಹೋಗಿ ಬಂದು ಬೇಡಣ. ಬಟ್ ನಿಮ್ಗೆ ಹೇಳೋರು ತಾನೆ ರಾಜಮ್ಮರು, ನಮ್ಮಯ್ಯ ನಮ್ಮನೆ ಯಾರು ಹೆಂಗಸ್ರು ಹೋಗಿದ್ದಾರೆ ಏನೋ, ಬೇಕಾದ್ರೆ ಆಮೇಲೆ ನಾವು ಮಧ್ಯಾಹ್ನ ಮೇಲೆ ಹೋಗಿ ಉಂಡು ಬರೋಣ. ನಿಮ್ಗೇನ ಹೇಳಿದ್ರೆ ಬರೀ ಜೊತೆ ಹೋಗಿ ಬರೋಣ ಇಬ್ರು. ಹೆಂಗ?
ಎಲೆ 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 ಕರೆಕ್ಟು ಕಳ್ಳೆ, ಮರ್ತು ಬಿಟ್ಟಿದ್ದೆ ಕಳ್ಳೆ ಸೀನಪ್ಪ. ಆ ರಾಜಮ್ಮ ಮಂತಕ್ ಬಂದು ಎರಡು ಮೂರು ಸಲ ಬಂದಿತ್ತು, ಗೌಡ್ರೆ ಬರ್ರಿ ಗೌಡ್ರೆ, ನನ್ನ ಮೊಮ್ಮಗ ನಾವು ತಲೆ ಕೂದಲು ಮಂಡೆ ನಾಮಕರಣ ಐತೆ ಮರಿದಂಗೆ, ನೀನು ನಿಮ್ಮ ಹೆಂಗಸ್ರು ಇಬ್ರು ಬರ್ರಿ ಅಂತಾನ ಹೇಳಿತ್ತು. ನಾನು ಮರೆತು ಬಿಟ್ಟಿದ್ದೆ ಹಾಳಾದ್ ನನ್ನ ಮಗ, ನೆನಪು ಸಿಜ್ಜ. ಮಧ್ಯಾಹ್ನಕ್ಕೆ ನನ್ನ ಗಾಡಿನೇ ತಗೊಂಡೋಗೋಣ ಹೆಂಗ? ಕೋಡಿಹಳ್ಳಿಂದೇನು ಸಿರಾದ ಮೇಲೆ ಹೋದ್ರೆ ರಪ್ನ ಹೋಗ್ಬೋದಲ್ಲ ಆಶಿನ, ಹೋಗಿ ಬಂದ್ಬಿಡೋಣ. ಹಾಂ ಬಾರೋ ಹೋಗೋಣ, ಮರಿಬೇಡ, ನಾನು ಮರ್ತು ಬಿಟ್ಟಿದ್ದೆ ಅಲ್ಲೇನ.
ಆ ಬಾಡು ಇಟ್ಟು ಬಾಡ್ನೆಸ್ರು ಅಂತಂದರೆ ಮಟನ್ ಊಟ ಅಂತಂದರೆ ನಾನು ಇಲ್ಲಿಂದ ಇಂಗ್ಲೆಂಡಿಗೆ ಬೇಕಾದ್ರೂ ಸ್ಪೆಂಡರ್ ಪ್ಲಸ್ನಾಗೆ ಹೋಗ್ಬಿಡ್ತೀನಿ. ಏನು ಹೇಳ್ರಿ? ಸ್ಪೆಂಡರ್ ಪ್ಲಸ್ನ ನೀವು ತಲೆಗೆ ಇಡಿಸ್ಕೋಬೇಡ್ರಿ. ಒಂದೂವರೆ ಎರಡು ಗಂಟೆ ಹಂಗೆ ನಾನು ಹೊರಟು ಬರ್ತೀನಿ, ನೀವು ರೆಡಿಯಾಗಿರಿ ಮನ್ಸಾಗಿ. ಹೆಂಗ ಸಿರದಾಗ ಅದೇನು ವ್ಯವಸ್ಥೆ ಮಾಡ್ಕೊಂಡು ಹೋಗ್ಬಿಡೋಣ. ಬೋರಪ್ಪನು ಕರ್ಕೊಂಬರಲ್ಲ, ಬೋರಾಜನ್ನ ಇಬ್ಬರೇ ಹೋಗೋಣ, ಬೋರಾಜನ ಕರ್ಕೊಂಬರೋಣ.
ಏಯ್ ಕರ್ಕೊಂಬರ ಎಲೆ, ಯಾಕೆ ಅವನಿಗೆ ಮಂಕ್ ಬಡ್ದೈತಿ ಅಂತೀಯ? ಸಿರದಾಗ ಇವತ್ತೊಂದು ರೇಟ್ ಅವನ್ನ ಕುಂಡ್ರಿಸ್ಕೊಂಡು ಒಂದು ವ್ಯವಸ್ಥೆ ಮಾಡೋಣ. ಹಾಂ ನ್ಯಾಯ ಪಂಚಾಯತಿ ಮಾಡ್ಬಿಟ್ಟು ಅವನ್ನ ಒಂದು ಒಂದು ದಾರಿಗೆ ತಕೊಂಬರೋಣ, ಕರ್ಕೊಂಬ ಅವನು ಮರಿಬೇಡ, ಮೂವರು ಹೋಗಿ ಬರೋಣ. ಹಾಂ ಏನೇ ನನ್ನ ಗಾಡಿಗೆ ಮೂವರು ಹೋಗಿ ಬರ್ಬೋದಲ್ಲ ಸ್ಪೆಂಡರ್ ಪ್ಲಸ್ನಾಗೆ?
ಅಯ್ಯ ಮೂವರೇ ನಾಲ್ವರೇ ಹೋಗ್ಬೋದು, ಕರ್ಕೊಂಬರ್ತೀನಿ ಬಿಡ್ರಿ ಗೌಡ್ರೆ, ನೀವು ತಲೆಗೆ ಏಡಿಸ್ಕೋಬೇಡ್ರಿ. ಬೋರಾಜನ ಒಂದು ದಾರಿಗೆ ತರೋಣ ಇವತ್ತು, ಕರ್ಕೊಂಬರ್ತೀನಿ ಬಿಡ್ರಿ.